ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಆಗಸ್ಟ್ ತಿಂಗಳಲ್ಲಿ ಅಂದರೆ ಈ ಶ್ರಾವಣ ಮಾಸದಲ್ಲಿ 4 ರಾಶಿಗಳಿಗೆ ಒಂದಷ್ಟು ಕಿರಿಕಿರಿ ಸಂಭವಿಸ್ತಕ್ಕಂಥದ್ದು. ವೈವಾಹಿಕ ಜೀವನ ಮತ್ತು ಹಣದ ವಿಚಾರದಲ್ಲಿ ಕಿರಿಕಿರಿ ಸಂಭವಿಸುತ್ತಾ ಇರುತ್ತೆ. 15 ದಿವಸ ಅಂದರೆ ಅಮಾವಾಸ್ಯೆ, ಸಂಕ್ರಾಂತಿ ಮತ್ತು ಹುಣ್ಣಿಮೆ, ಇಂತಹ ಒಂದು ದಿನದ ಸಂದರ್ಭದಲ್ಲಿ ಸ್ವಲ್ಪ ಕಿರಿಕಿರಿಗಳು ಜಾಸ್ತಿ ಆಗ್ತಾ ಇರುತ್ತೆ ಹೇಳತಕ್ಕಂಥದ್ದು ಸೂಚಿಸುತ್ತೆ. ಇಲ್ಲಿ ಯಾಕೆ ಈ ಥರ ಆಗ್ತಾ ಇದೆ ಅಂತ ಕೇಳಿದರೆ ಇದಕ್ಕೊಂದಷ್ಟು ಕಾರಣಗಳಿದೆ ಹೇಳ್ತಕ್ಕಂಥದ್ದು. ಒಂದು, ನಿಮ್ಮ ಜಾತಕದಲ್ಲಿ ಅಥವಾ ಜಾತಕದ ದಶೆಯಲ್ಲಿ ಶನಿ ದಶ ಅಥವಾ ರಾಹು ದಶ ಅಥವಾ ಕುಜದಶ ಅಥವಾ ಕೇತು ದಶ, ಈ ಥರದ ಒಂದಷ್ಟು ದಶಾಗಳು ನಡೀತಾ ಇರತಕ್ಕಂಥದ್ದು. ಹಾಗೆ ಈ ರಾಶಿಗಳಿಗೆ ತೊಂದರೆಗಳು ಸ್ವಲ್ಪ ಆಗ್ತಾ ಇರತಕ್ಕಂಥದ್ದು, ಕಿರಿಕಿರಿಗಳು ಕೂಡ ಆಗ್ತಾ ಇರತಕ್ಕಂಥದ್ದು. ಮೊದಲನೇದು ಬಂದು ಮೇಷರಾಶಿ. ಈ ಮೇಷರಾಶಿಯವರಿಗೆ ಗಂಡ ಮತ್ತು ಹೆಂಡತಿಯ ಮಧ್ಯೆ ಹಣದ ವ್ಯವಹಾರದಲ್ಲಿ ಕಲಹಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು, ವೈಮನಸ್ಸುಗಳು ಜಾಸ್ತಿ ಆಗ್ತಕ್ಕಂಥದ್ದು. ಯಾರಿಗೋ ದುಡ್ಡು ಕೊಟ್ಟಿರ್ತೀರಿ, ಆ ಹಣ ವಾಪಸ್ ಬರಲ್ಲ. ಅದರಿಂದ ಏನಾಗತ್ತೆ, ಕಲಹಗಳು ಪ್ರಾರಂಭವಾಗಿ ಸಂಸಾರ ವಿಭಜನೆ ಆಗುವಂಥ ಸ್ಥಿತಿಗೂ ತಲುಪತ್ತೆ. ಹಾಗೆ ಈ ವೃಷಭ ರಾಶಿ, ಈ ವೃಷಭ ರಾಶಿಯವರಿಗೆ ಗಂಡ ಮತ್ತು ಹೆಂಡತಿ ತುಂಬ ಚೆನ್ನಾಗಿ ಅನ್ಯೋನ್ಯತೆಯಿಂದ ಪ್ರೀತಿಯಿಂದ ಸಂತೋಷವಾಗಿರ್ತಾರೆ. ಅವರವರ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಇರ್ತಾರೆ. ಇದನ್ನು ಸಹಿಸಲಾಗಿರ್ತಕ್ಕಂತಹ ಮೂರನೇ ವ್ಯಕ್ತಿ ಸಂಸಾರದಲ್ಲಿ ಹುಳಿ ಹಿಂಡುವಂತಹ ಕೆಲಸವನ್ನು ಮಾಡ್ತಾರೆ.
ಹೆಂಡತಿಯ ಬಗ್ಗೆ ಏನಾದರೂ ಹೇಳುವಂಥದ್ದು ಅಥವಾ ಗಂಡನ ಬಗ್ಗೆ ಏನಾದರೂ ಹೇಳುವಂಥದ್ದು, ಅವರ ದಾಂಪತ್ಯ ಮಧ್ಯೆ ಬಿರುಕನ್ನು ತಂದಿರತಕ್ಕಂಥದ್ದು, ಅವರ ಅನ್ಯೋನ್ಯತೆಯ ಜೀವನ ಸುಂದರವಾಗಿರ್ತಕ್ಕಂಥ ಜೀವನವನ್ನು ಹಾಳು ಮಾಡಬೇಕು ಹೇಳ್ತಕ್ಕಂಥದ್ದು. ಏನಾಗತ್ತೆ ಆವಾಗ ಈ ಸಂಸಾರದಲ್ಲಿ ಕಲಹಗಳು ಪ್ರಾರಂಭವಾಗತ್ತೆ. ಅಥವಾ ದಾಯಾದಿಗಳು, ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ಮಕ್ಕಳು ವಿದ್ಯಾವಂತರಾಗಿದ್ದಾರೆ, ಗಂಡ ಹೆಂಡತಿ ಸುಖವಾಗಿ ಏನೋ ಒಂದು ಚಿಕ್ಕದಾಗಿ ಮನೆ, ಒಳ್ಳೆಯ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ನೆಮ್ಮದಿಯಾಗಿ ಜೀವನವನ್ನು ರೂಪಿಸ್ಕೊಳ್ತಾ ಇರ್ತಾರೆ. ಎಲ್ಲ ಒಂದು ಕಡೆ ದಾಯಾದಿಗಳು ಮಾತುಗಳನ್ನು ಕೇಳ್ತಕ್ಕಂಥದ್ದು, ದಾಯಾದಿಗಳು ಇವರ ನೆಮ್ಮದಿಯ ಜೀವನವನ್ನು ಹಾಳು ಮಾಡ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಒಂದಷ್ಟು ಪ್ರಾರಂಭವಾಗ್ತಾ ಇರುತ್ತೆ. ಹಾಗೆ ತುಲಾರಾಶಿ, ಈ ತುಲಾರಾಶಿಯವರಿಗೆ ಎಲ್ಲೋ ಒಂದು ಕಡೆ ಇಷ್ಟಪಟ್ಟು ಮದುವೆ ಆಗಿರ್ತೀರಿ ಅಥವಾ ಅರೇಂಜ್ ಮ್ಯಾರೇಜು ಆಗಿರ್ತೀರಿ. ತಂದೆ ತಾಯಿಯ ಒಂದು ವಿರೋಧದ ಮಧ್ಯೆ ಅಥವಾ ತಂದೆ ತಾಯಿಯ ಒಂದು ಸಹಕಾರದಿಂದ ಆಗಿರ್ತೀರಿ. ಎಲ್ಲ ಒಂದು ಕಡೆ ಈ ಆಸ್ತಿಗೆ ಸಂಬಂಧಪಟ್ಟಂಥದ್ದು ಈ ವಿಚಾರವಾಗಿ ಬೇರೆ ಮನೆಯನ್ನು ಮಾಡತಕ್ಕಂಥದ್ದು ಅಥವಾ ಬೇರೆ ಮನೆ ವಾಸ ಮಾಡ್ತಕ್ಕಂಥದ್ದು, ಎಲ್ಲ ಒಂದು ಕಡೆ ಮಾತುಗಳನ್ನು ಕೇಳಿ ಕಲಹಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಆಗುವಂಥದ್ದು. ಹಾಗೆ ವೃಶ್ಚಿಕ ರಾಶಿ, ಈ ವೃಶ್ಚಿಕ ರಾಶಿಯವರಿಗೆ ಏನಾಗತ್ತೆ, ಒಂದು ಅಷ್ಟು ಹಠ ಮತ್ತು ಕೋಪದ ಸ್ವಭಾವಗಳು ಉಂಟಾಗುತ್ತೆ. ಹೇಳಿದ್ದೇ ಆಗಬೇಕು, ಹೇಳಿದ್ದೇ ನಡಿಬೇಕು, ಹೀಗೆ ಇವೆಲ್ಲವೂ ಕೂಡ ಒಂದಷ್ಟು ನಡೀತಾ ಇರುತ್ತೆ. ಯಾವಾಗ ಕುಟುಂಬದಲ್ಲಿ ಕಲಹಗಳು ತಾರಕಕ್ಕೇರುತ್ತೆ, ಆವಾಗ ಏನಾಗುತ್ತೆ, ಸಂಸಾರ ವಿಭಜನೆ ಆಗ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ಗೌಪ್ಯತೆಯಿಂದ ಬೇರೆ ಸಂಬಂಧಗಳನ್ನು ಕಲ್ಪಿಸ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಒಂದಷ್ಟು ಆಗ್ತಾ ಇರತಕ್ಕಂಥದ್ದು. ಸಂಸಾರದಲ್ಲಿ ಕಿರಿಕಿರಿಗಳು ಇವೆಲ್ಲವೂ ಕೂಡ, ದಾಯಾದಿಗಳೆಲ್ಲವೂ ಕೂಡ ಕಿರಿಕಿರಿಗಳೆಲ್ಲವೂ ಕೂಡ ಉಂಟಾಗ್ತಾ ಇರತಕ್ಕಂಥದ್ದು. ಬೇರೆ ಬೇರೆ ವ್ಯವಹಾರ ಕ್ಷೇತ್ರಗಳಲ್ಲಿಯೂ ಕೂಡ ತುಂಬ ಚೆನ್ನಾಗಿ ಲಾಭದಾಯಕ ಆಗುತ್ತೆ. ಒಳ್ಳೊಳ್ಳೆ ಕೆಲಸಗಳಲ್ಲಿ ಕೆಲಸ ಮಾಡ್ಕೊಂಡಿರ್ತೀರಿ, ವಿದ್ಯಾವಂತರಾಗಿರ್ತೀರಿ, ಬುದ್ಧಿವಂತರಾಗಿರ್ತೀರಿ, ಜಾಣತನ ಎಲ್ಲವೂ ಕೂಡ ನಿಮ್ಮಲ್ಲಿದೆ. ಆದರೆ ಈ ಒಂದಷ್ಟು ವಿಷಯದಲ್ಲಿ ನಿಮಗೆ ತುಂಬ ಕಷ್ಟಗಳು ಬರ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ಮಂತ್ರ ಮಾಟ ಈ ಥರದ ಒಂದಷ್ಟು ಶತ್ರುಗಳ ಕಾಟ ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು. ಈ ಮಾಸದಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೇನೆ. ವೀಕ್ಷಕರೇ, ಇನ್ನು ಹಲವಾರು ರೀತಿಯ ಚಿಂತನೆಗಳು ಇವೆಲ್ಲವನ್ನು ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ನಿಮ್ಮ ನಿಮ್ಮ ಜಾತಕಗಳನ್ನು ನೋಡಿಕೊಂಡ್ರೂ ಕೂಡ ಇನ್ನೂ ಒಳ್ಳೆಯದಾಯಿತು ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.